ಹಾಯ್ ಫ್ರೆಂಡ್ಸ್, ಇಂದಿನ ಈ ವಿಡಿಯೋದಲ್ಲಿ ಒಲಿಂಪಿಕ್ಸ್ ಬಗ್ಗೆ ಕ್ವಶನ್ಸ್ ನೋಡೋಣ. ಈ ವಿಡಿಯೋದಲ್ಲಿ ಟೋಟಲ್ ಇಪ್ಪತ್ತು ಕ್ವಶನ್ಸ್ ಇರ್ತವೆ, ಅವನ್ನ ನೋಡೋಣ ಈಗ. ಫಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ಸ್ ಯಾವ ನಗರದಲ್ಲಿ ನಡೆಯಿತು? Correct answer is option B Paris. Paris Olympics ಎರಡು ಸಾವಿರದ ಇಪ್ಪತ್ನಾಲ್ಕು ಇದು ಮೂವತ್ತ್ಮೂರನೇ ಒಲಿಂಪಿಕ್ ಆಗಿದೆ. ಫ್ರಾನ್ಸ್ ದೇಶದ ರಾಜಧಾನಿ ಪ್ಯಾರಿಸ್ ಅಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ಸ್ ನಡೆದಿದೆ. ಫ್ರಾನ್ಸ್ ದೇಶದ ರಾಷ್ಟ್ರಪತಿ ಯಾರಂದರೆ ಇಮ್ಯಾನ್ಯುಯಲ್ ಮ್ಯಾಕ್ರನ್. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪದಕ ಪಟ್ಟಿಯಲ್ಲಿ ಯಾವ ದೇಶ ಅಗ್ರಸ್ಥಾನ ಪಡೆದುಕೊಂಡಿದೆ? ಯಾವ ದೇಶ ಅಗ್ರಸ್ಥಾನ ಪಡೆದುಕೊಂಡಿದೆ? Correct answer is option B America. Paris ಒಲಿಂಪಿಕ್ಸ್ನಲ್ಲಿ ಅಗ್ರಸ್ಥಾನ ಪದಕ ಪಟ್ಟಿಯಲ್ಲಿ ಅಗ್ರಸ್ಥಾನ ಪಡೆದುಕೊಂಡವರು ಯುನೈಟೆಡ್ ಸ್ಟೇಟ್ಸ್ ನೂರ ಇಪ್ಪತ್ತಾರು ಪದಕಗಳೊಂದಿಗೆ ಮೊದಲ ಸ್ಥಾನ ಪಡೆದುಕೊಂಡಿದೆ. ಸೆಕೆಂಡ್ ಯಾರಾದರೆ ಚೈನಾ ದೇಶ, ಥರ್ಡ್ ಜಪಾನ್. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪದಕ ಪಟ್ಟಿಯಲ್ಲಿ ಭಾರತದ ಸ್ಥಾನ ಎಷ್ಟು? Correct answer is option A ಎಪ್ಪತ್ತೊಂದನೇ ಸ್ಥಾನ. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಒಟ್ಟು ಎಷ್ಟು ಪದಕ ಪಡೆದುಕೊಂಡಿದೆ? Correct answer is option B ಆರು ಪದಕವನ್ನು ಪಡೆದುಕೊಂಡಿದೆ. ಭಾರತದ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಸ್ಥಾನ ಎಪ್ಪತ್ತೊಂದನೇ ಸ್ಥಾನ ಪಡೆದುಕೊಂಡಿದೆ ಮತ್ತು ಆರು ಪದಕಗಳನ್ನು ಪಡೆದುಕೊಂಡಿದೆ. ಐದು ಕಂಚು ಮತ್ತು ಒಂದು ಬೆಳ್ಳಿ ಪದಕವನ್ನು ಹೊಂದಿದೆ. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಉದ್ಘಾಟನಾ ಸಮಾರಂಭದಲ್ಲಿ ಭಾರತದ ಧ್ವಜಧಾರಿ ಯಾರು ಆಗಿದ್ದರು? Correct answer is option A Sharath Kamal ಮತ್ತು ಪಿ ವಿ ಸಿಂಧು. ಶರತ್ ಕಮಲ್ ಇವರು ಟೇಬಲ್ ಟೆನ್ನಿಸ್ ಆಟಗಾರರು, ಇವರು ತಮಿಳುನಾಡು ಮೂಲದವರು. ಮತ್ತು ಪಿ ವಿ ಸಿಂಧು ಇವರು ಬ್ಯಾಡ್ಮಿಂಟನ್ ಪ್ಲೇಯರ್, ಇವರು ಆಂಧ್ರ ಪ್ರದೇಶ್ ಮೂಲದವರು. ಸಾರಿ, ಈಗ ತೆಲಂಗಾಣಗೆ ತೆಲಂಗಾಣ ಮೂಲದವರು. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಎರಡು ಕಂಚು ಪದಕ ಭಾರತದ ಪರವಾಗಿ ಯಾರು ಗೆದ್ದಿದ್ದಾರೆ? Correct answer is option A Manu Bhaker. Manu Bhaker ಇವರು ಭಾರತದ ಪರವಾಗಿ ಎರಡು ಕಂಚನ್ನು ಗೆದ್ದಿದ್ದಾರೆ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ. ಇವರು ಮೂಲತಃ ಹರಿಯಾಣ ಸ್ಟೇಟ್ದವರು. ಇವರು ಶೂಟಿಂಗ್ ಸ್ಪರ್ಧೆಯಲ್ಲಿ ಎರಡು ಕಂಚನ್ನು ಗೆದ್ದಿದ್ದಾರೆ. ಒಂದು mixed ten metre air rifle, ಇನ್ನೊಂದು women's ten metre air rifle. ಈ ಎರಡು ವಿಭಾಗದಲ್ಲಿ ಎರಡು ಕಂಚನ್ನು ಗೆದ್ದಿದ್ದಾರೆ. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ಪದಕ ಭಾರತದ ಪರವಾಗಿ ಯಾರು ಗೆದ್ದಿದ್ದಾರೆ?
Correct answer is option C Neeraj Chopra. Neeraj Chopra ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ಪದಕ ಗೆದ್ದಿದ್ದಾರೆ. ಇವರು ಹರಿಯಾಣದ ಮೂಲದವರು ಮತ್ತು ಇವರು ಜಾವಲಿನ್ ಥ್ರೋ ಸ್ಪೋರ್ಟ್ಸ್ನಲ್ಲಿ ಬೆಳ್ಳಿ ಪದಕವನ್ನು ಗೆದ್ದಿದ್ದಾರೆ. ಇವರು ಮೊದಲು ಗೋಲ್ಡ್ ಪದಕ ಗೋಲ್ಡ್ ಪದಕವನ್ನು ಟೋಕಿಯೋ ಎರಡು ಸಾವಿರದ ಇಪ್ಪತ್ತರಲ್ಲಿ ಗೆದ್ದಿದ್ದರು. ಈ ಸತಿ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಸಿಲ್ವರ್ ಪದಕ ಗೆದ್ದಿದ್ದಾರೆ. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ವಿನೇಶ್ ಫೋಗಾತ್ ಅವರು ಯಾವ ಪದಕ ಪಡೆದುಕೊಂಡಿದ್ದಾರೆ? Correct answer is option D no medals. Vinesh Phogat ಅವರು ವಿವಾದಾತ್ಮಕದಿಂದ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಡಿಸ್ಕ್ವಾಲಿಫೈಡ್ ಆಗಿದ್ದಾರೆ. ಅವರು ಇಪ್ಪತ್ತೈ ಇಪ್ಪ ಐವತ್ತು ಕೆ ಜಿ ಕೆಟಗರಿಯಲ್ಲಿ ಸ್ಪರ್ಧೆಗೆ ಇಳಿದಿದ್ದರು. ಆದರೆ ಸ್ಪರ್ಧೆಯ ದಿನ ಐವತ್ತೊಂದು ಐವತ್ತು ಪಾಯಿಂಟ್ ಒಂದು ಆಗಿ ನೂರು ಗ್ರಾಮ್ ಜಾಸ್ತಿ ಆಗಿದ್ದಕ್ಕೆ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಕುಸ್ತಿ ವಿಭಾಗದಲ್ಲಿ ಯಾರು ಕಂಚು ಪದಕ ಪಡೆದುಕೊಂಡಿದ್ದಾರೆ? Correct answer is option D Aman Sehrawat. ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ರೆಸ್ಲಿಂಗ್ ವಿಭಾಗದಲ್ಲಿ ಅಮನ್ ಶೆರಾವತ್ ಅವರು ಕಂಚು ಪದಕ ಗೆದ್ದುಕೊಂಡಿದ್ದಾರೆ ಐವತ್ತೇಳು ಕೆ ಜಿ ಕೆಟಗರಿನಲ್ಲಿ. ಇವರು ಮೂಲತಃ ಹರಿಯಾಣ ದೇಶ ಹರಿಯಾಣ ರಾಜ್ಯದವರು. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಮುಕ್ತಾಯ ಸಮಾರಂಭದಲ್ಲಿ ಭಾರತದ ಧ್ವಜಧಾರಿ ಯಾರು ಆಗಿದ್ದರು? Correct answer is option B Manu Bhaker ಮತ್ತು ಶ್ರೀಜೇಶ್. ಶ್ರೀಜೇಶ್ ಇವರು ಹಾಕಿ ಪ್ಲೇಯರ್ ಮತ್ತು ಮನು ಭಾಕರ್ ಇವರು ಶೂಟಿಂಗ್ ಪ್ಲೇಯರ್. ಶ್ರೀಜೇಶ್ ಇವರು ಕೇರಳ ಮೂಲದವರು ಮತ್ತು ಮನು ಭಾಕರ್ ಇವರು ಹರಿಯಾಣ ಮೂಲದವರು. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಈ ಕೆಳಗಿನ ಯಾವ ಕ್ರೀಡೆಯಲ್ಲಿ ಭಾರತ ಪಡ ಪದಕ ಪಡೆದುಕೊಂಡಿಲ್ಲ? Correct answer is option C badminton. ಈ ಸತಿ ಆರು ಆರು ಪದಕ ಯಾವ ಫೀಲ್ಡ್ನಲ್ಲಿ ಬಂದಿದೆ ಅಂದರೆ ಮನು ಭಾಕರ್ ಶೂಟಿಂಗ್ನಲ್ಲಿ ಮನು ಭಾಕರ್ ಮತ್ತು ಸರ್ಬೋಜಿತ್ ಮಿಕ್ಸ್ಡ್ ಡಬಲ್ ಮತ್ತು ಸ್ವಪ್ನಿಲ್ ಅವರು ಶೂಟಿಂಗ್ನಲ್ಲಿ, ಮತ್ತು ಒಂದು ಹಾಕಿ ಹಾಕಿಯಲ್ಲಿ ಪದಕ ಬಂದಿದೆ, ಇನ್ನೊಂದು ಜಾವ್ಲಿನ್ ಥ್ರೋಲ್ಲಿ ಪದಕ ಬಂದಿದೆ, ಇನ್ನೊಂದು ರೆಸ್ಲಿಂಗಲ್ಲಿ ಬಂದಿದೆ. ನೆಕ್ಸ್ಟ್ ಕ್ವಶನ್, ಮೊಟ್ಟ ಮೊದ ಮೊದಲ ಒಲಿಂಪಿಕ್ಸ್ ಯಾವ ವರ್ಷದಂದು ನಡೆಯಿತು?
Correct answer is option B eighteen ninety six. ಮೊಟ್ಟ ಮೊದಲ ಬಾರಿಗೆ ಏಯ್ಟೀನ್ ನೈಂಟಿ ಸಿಕ್ಸ್ನಲ್ಲಿ ಒಲಿಂಪಿಕ್ಸ್ ನಡೆಯಿತು. ಇದು ಗ್ರೀಕ್ ದೇಶದ ಅಥೆನ್ಸ್ನಲ್ಲಿ ನಡೆಯಿತು. ನೆಕ್ಸ್ಟ್ ಕ್ವಶನ್, ಮೊಟ್ಟ ಮೊದಲ ಬಾರಿಗೆ ಭಾರತ ದೇಶ ಯಾವ ವರ್ಷದಲ್ಲಿ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿತು? Correct answer is option C nineteen hundred. ಮೊದಲ ಬಾರಿಗೆ ನೋರ್ಮಾನ್ ಪ್ರಿಚರ್ಡ್ ಅವರು ಹತ್ತೊಂಬತ್ತು ನೂರು ಇಸ್ವಿಯಲ್ಲಿ ಭಾರತದ ಪರವಾಗಿ ಒಲಿಂಪಿಕ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಆದರೆ ಫಸ್ಟ್ ಇಂಡಿಯನ್ ಬಾರ್ನ್ ಯಾರು ಮಾಡಿದ್ದಾರೆ, ಯಾವ ಯಾವ ವರ್ಷ ಆಗಿದ್ದಾರೆ ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿದ್ದಾರೆ. ನೆಕ್ಸ್ಟ್ ಕ್ವಶನ್, ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಒಲಿಂಪಿಕ್ಸ್ ಯಾವ ನಗರದಲ್ಲಿ ನಡೆಯಲಿದೆ? Correct answer is option C Los Angeles. ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಒಲಿಂಪಿಕ್ಸ್ ಲಾಸ್ ಏಂಜಲೀಸ್ ಅಮೆರಿಕದಲ್ಲಿ ನಡೆಯಲಿದೆ. ಹಿಂದಿನದು ಎರಡು ಸಾವಿರ ಈ ಈಗ ಪ್ರೆಸೆಂಟ್ ಇರೋದು ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ಯಾರಿಸ್ ಫ್ರಾನ್ಸ್ ದೇಶದ, ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತು ಟೋಕಿಯೋ ಜಪಾನ್ದು, ಎರಡು ಸಾವಿರದ ಹದಿನಾರರಲ್ಲಿ ರಿಯೋ ಬ್ರೆಜಿಲ್ದು. ನೆಕ್ಸ್ಟ್ ಎರಡು ಸಾವಿರ ಮೂವತ್ತೆರಡು ಒಲಿಂಪಿಕ್ಸ್ ಎಲ್ಲಿ ನಡೀತಿದೆ ಅಂದರೆ ಬ್ರಿಸ್ಬೇನ್ ಆಸ್ಟ್ರೇಲಿಯಾದಲ್ಲಿ. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪುರುಷ ಹತ್ತು ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಯಾರು ಪ್ರಥಮ ಸ್ಥಾನ ಪಡೆದುಕೊಂಡಿದ್ದಾರೆ? ಹಂಡ್ರೆಡ್ ಮೀಟರ್ ರನ್ನಿಂಗ್ನಲ್ಲಿ ಯಾರು ಗೋಲ್ಡ್ ಗೆದ್ದಿದ್ದಾರೆ? Correct answer is option B Noah Lyles. Hundred metre ರನ್ನಿಂಗ್ನಲ್ಲಿ Noah Lyles ಅವರು ಗೋಲ್ಡ್ ಪದಕ ಪಡೆದುಕೊಂಡಿದ್ದಾರೆ. ಇವರು ಅಮೆರಿಕ ದೇಶದವರು. ಮತ್ತು ವುಮೆನ್ ಕೆಟಗರಿಯಲ್ಲಿ ಜೆ ಅಲ್ಫ್ರೆಡ್ ಅವರು, ಇವರು ಸೆಂಟ್ ಲೂಸಿಯಾ ದೇಶದವರು, ಇವರು ಗೋಲ್ಡ್ ಗೆದ್ದಿದ್ದಾರೆ ಹಂಡ್ರೆಡ್ ಮೀಟರ್ನಲ್ಲಿ. ನೆಕ್ಸ್ಟ್ ಕ್ವಶನ್ಸ್, ಒಲಿಂಪಿಕ್ಸ್ ಇತಿಹಾಸದಲ್ಲಿ ಯಾರು ಅತಿ ಹೆಚ್ಚು ಪದಕ ಅವರು ವೃತ್ತಿ ಜೀವನದಲ್ಲಿ ಪಡೆದುಕೊಂಡಿದ್ದಾರೆ? Correct answer is option B Michael Phelps. ಇವರು ಮೂಲತಃ ಯು ಎಸ್ ಎ ದೇಶದವರು. ಸ್ವಿಮ್ಮಿಂಗ್ ವಿಭಾಗದಲ್ಲಿ ಟೋಟಲ್ ಇಪ್ಪತ್ತೆಂಟು ಮೆಡಲ್ಸ್ ಪಡೆದುಕೊಂಡಿದ್ದಾರೆ. ಅದರಲ್ಲಿ ಇಪ್ಪತ್ತ್ಮೂರು ಗೋಲ್ಡ್ ಸೇರಿಕೊಂಡಿವೆ. ಅವರ ವೃತ್ತಿ ಜೀವನದಲ್ಲಿ ಟೋಟಲ್ ಇಪ್ಪತ್ತೆಂಟು ಪದಕವನ್ನು ಪಡೆದುಕೊಂಡಿದ್ದಾರೆ. ನೆಕ್ಸ್ಟ್ ಕ್ವಶನ್, ಒಲಿಂಪಿಕ್ಸ್ನಲ್ಲಿ ಭಾರತದ ಪರವಾಗಿ ಮೊಟ್ಟ ಮೊದಲ ವೈಯಕ್ತಿಕ ಬಂಗಾರ ಪದಕ ಪಡೆದುಕೊಂಡವರು ಯಾರು? ಇಂಡಿವಿಜುವಲ್ ಸ್ಪೋರ್ಟ್ಸ್ನಲ್ಲಿ ಗೋಲ್ಡ್ ಪದಕ ಪಡೆದುಕೊಂಡವರು ಯಾರು? Correct answer is option D Abhinav Bindra.
ಭಾರತದ ಮೂಲದ ಇಂಡಿವಿಜುವಲ್ ಸ್ಪೋರ್ಟ್ಸ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಂಗಾರ ಪದಕ ಗೆದ್ದವರು ಅಭಿನವ್ ಬಿಂದ್ರಾ. ಇದು ಎಲ್ಲಿ ನಡೀತು ಅಂದರೆ ಬೀಜಿಂಗ್, ಚೈನಾದಲ್ಲಿ ಎರಡು ಸಾವಿರದ ಎಂಟರಲ್ಲಿ ನಡೆಯಿತು. ಶೂಟಿಂಗ್ ಸ್ಪರ್ಧೆಯಲ್ಲಿ ಇವರು ಗೋಲ್ಡ್ ಗೆದ್ದಿದ್ದಾರೆ. ಇವರು ಮೂಲತಃ ಉತ್ತರಾಖಂಡದವರು. ಇದು ಮುಂಚೆ ಗೋಲ್ಡ್ ಗೆದ್ದಿದ್ದರು, ಅದು ಹಾಕಿನಲ್ಲಿ ಬಂದಿತ್ತು. ಆದರೆ ಇಂಡಿವಿಜುವಲ್ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ನಲ್ಲಿ ವೈಯಕ್ತಿಕ ವಿಭಾಗದ ಕ್ಯಾಟಗರಿಯಲ್ಲಿ ಇವರು ಮೊದಲನೇ ಸ್ಥಾನ ಪಡೆದಿದ್ದಾರೆ ಗೋಲ್ಡ್ ಕ್ಯಾಟಗರಿಯಲ್ಲಿ. ನೆಕ್ಸ್ಟ್ ಕ್ವಶನ್, ಒಲಿಂಪಿಕ್ಸ್ನಲ್ಲಿ ಯಾವ ವರ್ಷದಲ್ಲಿ ಕ್ರಿಕೆಟ್ ಮೊದಲ ಬಾರಿಗೆ ಆಡಲಾಯಿತು? Correct answer is option D, ಹತ್ತೊಂಬತ್ತು ನೂರ ಇಸ್ವಿನಲ್ಲಿ ಭಾರತದ ಸಾರಿ ಕ್ರಿಕೆಟ್ ಮೊದಲ ಬಾರಿಗೆ ಆಡಲಾಯಿತು. ಈಗ ಏನು ಹೇಳ್ತಿದ್ದಾರೆ ಅಂದರೆ, ನ್ಯೂಸ್ ಏನಿದೆ ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಲಾಸ್ ಏಂಜಲೀಸ್ ಒಲಿಂಪಿಕ್ಸ್ನಲ್ಲಿ ಕ್ರಿಕೆಟ್ ಇನ್ಕ್ಲೂಡ್ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್, ಒಲಿಂಪಿಕ್ಸ್ ಲೋಗೋದ ಐದು ವೃತ್ತಗಳನ್ನು ಏನನ್ನು ಸೂಚಿಸುತ್ತವೆ? Correct answer is option C, ಐದು ಖಂಡಗಳು. ಇದು ಎಲ್ಲೋ ಬ್ಲೂ ವೃತ್ತ, ನೀಲಿ ವೃತ್ತ ಅಂದರೆ ಯುರೋಪ್ ಖಂಡದು, ಬ್ಲ್ಯಾಕ್ ಬ್ಲ್ಯಾಕ್ ವೃತ್ತ ಅಂದರೆ ಆಫ್ರಿಕಾದು, ಕೆಂಪು ವೃತ್ತ ಅಂದರೆ ಅಮೇರಿಕಾ ಖಂಡದು, ಮತ್ತು ಹಳದಿ ವೃತ್ತ ಅಂದರೆ ಏಷ್ಯಾ ಖಂಡದು, ಮತ್ತು ಗ್ರೀನ್ ಅಂದರೆ ಆಸ್ಟ್ರೇಲಿಯಾ. ಇವೆಲ್ಲ ಸಣ್ಣ ಸಣ್ಣ ಓಷಿಯನ್ ಬರ್ ಓಷಿಯನ್ ಐಲ್ಯಾಂಡ್ಸ್ ಬರ್ತಾವಲ್ಲ, ಅವನ್ನೆಲ್ಲ ಸೇರಿಸಿ ಗ್ರೀನ್ ಖಂಡ ಅಂತ ಸೇರಿಸಿ ಮಾಡಿದ್ದಾರೆ. ನೆಕ್ಸ್ಟ್ ಕ್ವಶನ್, ಲಾಸ್ಟ್ ಕ್ವಶನ್ ಇದು, ಒಲಿಂಪಿಕ್ಸ್ ಪ್ರಧಾನ ಕಚೇರಿ ಎಲ್ಲಿದೆ? Correct answer is option D, Switzerland. Olympics ಪ್ರಧಾನ ಕಚೇರಿ ಎಲ್ಲಿದೆ ಅಂದರೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿದೆ. ಒಲಿಂಪಿಕ್ಸ್ ಪ್ರಧಾನ ಕಚೇರಿ ಇದು ಸ್ವಿಟ್ಜರ್ಲ್ಯಾಂಡ್ನಲ್ಲಿದೆ. ಇದು ರಚನೆ ಆಗಿದ್ದು ಎರಡು ಇಪ್ಪತ್ತ್ಮೂರು ಜೂನ್ ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿ. ಹದಿನೆಂಟುನೂರ ತೊಂಬತ್ತಾರು ಫಸ್ಟ್ ಒಲಿಂಪಿಕ್ಸ್ ನಡೆದಿದ್ದು. ಮತ್ತು ಇದರ ಅಧ್ಯಕ್ಷರು ಥಾಮಸ್ ಬಾಚ್.